ಈ guru kiran ಮೊದಲ ಗುರು ಅಂತ ಹೇಳಬೇಕಾದ್ರೆ akashavani. ಯಾಕೆಂದರೆ ನಾನು ಮೊದಲು ಸಂಗೀತ ಕೇಳಿದ್ದು akashavani radio ದಲ್ಲಿ. ನಾವು ಚಿಕ್ಕವರಿರುವಾಗ ಬೇರೆ ಯಾವುದೇ ಎಂಟರ್ಟೈನ್ಮೆಂಟ್ ಇರಲಿಲ್ಲ. ನಾವು ಬೇಕಾದ ಹಾಡುಗಳು ಅಂತ ಕೇಳೋಕ್ಕಿರಲಿಲ್ಲ, ಬಂದ ಹಾಡುಗಳನ್ನ ಕೇಳ್ತಾ ಇದ್ವಿ. ಸೊ ನಮ್ಗೆ ಯಾರು ಫೇವ್ರೆಟ್ ಮ್ಯೂಸಿಕ್ ಡೈರೆಕ್ಟ್ರು ಅಥವಾ ಫೇವ್ರೆಟ್ ಸಾಂಗ್ಗಿಂತ ನಮಗೆ Akashvani was a favourite channel. So ಬೆಳೀತಾ ಬೆಳೀತಾ ಒಂದು ಖುಷಿ, ನಾವು akashavani ನನಗೆ ಇನ್ನೂ ನೆನಪಿದೆ, ನನಗೆ ಇನ್ನೂ 20 ವರ್ಷ ಆಗಿಲ್ಲ ಆಗ. ಮೊದಲ ಬಾರಿಗೆ akashavani ಸ್ಟುಡಿಯೋ ಹೋಗಿದ್ದೆ ನಾನು, ಯಾವುದೋ ಇನ್ಸ್ಟ್ರೂಮೆಂಟ್ ಬಾರ್ಸಕ್ಕಂತ ಹೋಗಿದ್ದೆ. ನಮಗೆ ಆ ಥರ ಅದು ಒಂದು ದೇವಸ್ಥಾನ ಇದ್ದಂಗೆ. ಆಕಾಶವಾಣಿಗೆ ಈಗ 90 ವರ್ಷ, 90 ವರ್ಷ ಅಂದರೆ ಇನ್ನು ಸ್ವಲ್ಪ ಶತಾಯುಷಿ ಅಂತ ಹೇಳಬೇಕು. 90 ವರ್ಷ ಆಗ್ತಾ ಬಂತು. ನಿಜವಾಗಿ ಕಂಗ್ರ್ಯಾಚುಲೇಷನ್ಸು. ಬೇರೆ ತುಂಬ ಮಾಧ್ಯಮಗಳು ಟೈಮ್ ಆದ ತಕ್ಷಣ ಔಟ್ಡೇಟೆಡ್ ಆಗ್ತಾ ಇದ್ದಾವೆ, ಬಟ್ akashavani ಇನ್ನೂ ಅದೇ ಹಳೆ ಟ್ರೆಂಡು. ಆಮೇಲೆ ಭಾಷೆ ಆಗಲಿ, ಕನ್ನಡನ ಉಳಿಸೋದ್ರಾಗಲಿ ಇನ್ನೂ ನಂಬರ್ 1 ಸ್ಥಾನದಲ್ಲಿದೆ. ಇವತ್ತಿಗೂ ಜನ akashavani ಕೇಳ್ತಾರೆ ಅಂದರೆ ಅದು ಅದೇ ಸಾಕ್ಷಿ ಅದಕ್ಕೆ. So congratulations Akashvani.